ಕುಸ್ತಿ ಆಡ್ತಾ ಸುಮಿತ್ ಹಿಮಾಚಲ್ ಪ್ರದೇಶ ತಂದ ಇವಂದ ತಾಪಂದ ಕುಸ್ತಿ ಆಗೈತಿ. ಆದ್ರ ಇಬ್ರದು ಕುಸ್ತಿ ಇವನ್ ಅವ ಹೋಗೋದಿಲ್ಲ, ಅವ್ನ್ ಇವ್ ಹೋಗೋದಿಲ್ಲ.
मनोरंजन कुस्तीला प्रारंभ होतोय.
थप्पड.
सचिन शिरगाव.
ಏನಂತಾರ?
सॉरी साईड रंगा.
ಹಾ ಹಾ
कुस्ती ಬಿಡಿಸೋದ ಒಂದ್ ಆದ 500 ರೂಪಾಯಿ ಐತೆ.
ಏ ಇವ್ರು ಹತ್ತಿರ ಕಡೆ ಕುಸ್ತಿ ಬೇಕಾರೆ.
कुस्ती बघा.
ಬಾಬಾ ಏನು ಬಾಬಾ ಏನು ಬಂತ?
मनोरंजन कुस्ती आहे बरं का. कुस्ती शौकीन नोंद घ्या.
ಹಾ नोंद घ्या,
मनोरंजनासाठी कुस्ती आहे.
पंच जरा फिरा.
नाहीतर उद्या.
ಈ ಕುಸ್ತಿಗೆ ಏರ್ಟೆಲ್ ಫೈಬರ್ ವತಿಯಿಂದ 1000 ರೂಪಾಯಿ ಒಂದು ಡಾಲಿ ಕೊಡ್ರಿ ಬಾಬಣ್ಣ.
हा,
ಈಗ ಬಾಬಾನ್ ಕುಸ್ತಿಗೆ 1000 ರೂಪಾಯಿ ಏರ್ಟೆಲ್ ಫೈಬರ್ ಇಂಡಸ್ಟ್ರಿ ಅವ್ರ 1000 ರೂಪಾಯಿ ಒಂದು ಡಾಲ.
ಆಯ್ತಾಯ್ತು.
ಹಾ ಹೋ ಹೋ ಹೋ.
गदे लोट मारायचा प्रयत्न. बाबा लाडेनं कब्जा घेतला. घर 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 घर.
ಹಾ ಹಾ
काय कुस्ती चालू मनोरंजनाची.
ಬಾಬಾ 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 ಬರ್ಲಿ ಚಪ್ಪಾಳೆ, ಬರ್ಲಿ ಚಪ್ಪಾಳೆ. ಶಬಾಷ್ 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 ಶಬಾಷ್
ಶಬಾಷ್ ಶಬಾಷ್
ಆಹಾ ಶಬಾಷ್.
ಶಬಾಷ್.
ಹೌದು ಹುಲಿಯ
टाळ्या, अहो टाळ्या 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 टाळ्या.
ತಾಳ್ಯಾದ ಗದರ ಸ್ವಾಗತ ಕಣ. ಏ ಪೈಲ್ವಾನ್
शिरगावकरांचं पैसे फिटले.
ಪಟ್ಟ್ಯಾದ काय येत नाही, धाव का मिळतोय?
एक कुस्ती मनोरंजनासाठी आहे, नोंद घ्या.
दोन्ही पैलवान अच्छी है. ए पैलवान ಕೆಂಪಟ್ಟಿ ಸಿದ್ದಪ್ಪ, ನೀವ ಹಿಂಗ್ ತಿರುಗ್ರೆ ತಿರುಗ್ರೆ, ಹಿಂಗ್ ನಿಲ್ಬೇಡ ಅಂತ ತೌಲೆ ಹೇಳ್ರಿ, ಹಿಂಗ ರೌಂಡ್ ಹಾಕ್ರಿ.
सीताप्पा, काय कुस्ती आहे हो मनोरंजनाची.
ಅಣ್ಣ ಸಿದ್ದಪ್ಪ ನಿಂಗ ಹೇಳದೇವ.
अहो यासाठी केला होता हट्टा, यासाठी म्हणतो.
ಏ ಸಿದ್ದಪ್ಪ ಯಾನ್ ಪೈಲ್ವಾನ್ ಪಾ? ಏ ಸಿದ್ದಪ್ಪ
ಏನಾಯ್ತು?
ಕೆಂಪಣ್ಣ ಯಾರು ಸರಿ ಕೇಳ ನಿಂತ ಬಿಡಿದ.
आता परती स्पर्धे आक्रमण झालेला आहे. परती स्पर्धेनं घुटना ठेवलेला आहे.
ಏ ಕೆಂಪಣ್ಣ, ಏ ಹೆಂಗ್ ಹೇಳುವ ನನಗ ಹೇಳಲ್ಲ.
सुमित हिमाचल प्रदेश आक्रमक झालेला आहे. सुमित हिमाचल प्रदेश.
ಹಾ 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 ಹಾ.
ಕುಸ್ತಿ ಕಡೆ ಲಕ್ಷ್ಯ ಇರ್ಲಿ ಮಾದಣ್ಣ. ಹಾ ಹಾ टाळ्या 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 टाळ्या.
टाळ्या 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 टाळ्या. अहो खिशात हात घाला, खिशात खिशात हात घाला.
हा हा शाबास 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 शाबास. ಮತ್ತೆ ಯಥಾಸ್ಥಿತಿಯಲ್ಲಿ ಕುಸ್ತಿ ಮುಂದುವರ್ತಾ ಇದೆ. ಬರ್ಲಿ ಚಪ್ಪಾಳೆ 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 ಚಪ್ಪಾಳೆ.
खिशात हात घालायचं खिशात. मनोरंजनाची कुस्ती आहे. बाबाला आणि बाहेर आला का नाही खिशात हात घाला सगळ्याने.
ಬಾಬಾ ಕೈಸಾ ಲಡ್ತಾ ಹೈ.
ಕನ್ನಡ.
ಹಾ
ಎಸ್, ಒಂದು ರೋಮಾಂಚನಕಾರಿ ಕುಸ್ತಿ ಮೈದಾನ ಮಧ್ಯದಲ್ಲಿ ಒಂದು ಸುಂದರವಂತ ಎಲ್ಲ ಪ್ರೇಕ್ಷಕರ ಮನವನ್ನ ರಂಜಿಸುವಂತ ಕುಸ್ತಿ ಮೈದಾನದಲ್ಲಿದೆ. ಬಹಳ ಸುಂದರವಾಗಿ ಇವತ್ತಿನವರೆಗೆ ತಾವೆಲ್ಲ ಬಹಳ ಹೊತ್ತಿನಿಂದ ಮಳೆರಾಯನ ಒಂದು ಕೃಪೆಯಿಂದ ತಾವೆಲ್ಲ ಶಾಂತಿಯಿಂದ ಕುಳಿತ ಈ ಒಂದು ಮನೋರಂಜನೆ ಕುಸ್ತಿ. ಹೌದಾ?
ಹೌದೌದೌದೌದೌದೌದೌದು.
ನೋಡ್ರಿ ಹಂಗ ಹೆಂಗದ ಅಲ್ಲಿ ನಾವು ಆ ರೀತಿಯಾಗಿ ಮಾಡ್ತಿದ್ವಿ ನೋಡಿ.
ಹಾ ಹಾ ಆಹಾ
ಕಮಾನ್ ಬಾಬಾ.
ಶಬಾಷ್ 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 ಶಬಾಷ್. ಹಗ್ಗ ಹುಲಿಯ, ಹೌದು ಹುಲಿಯ. ಶಬಾಷ್. ಬಾರೆ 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 ಬಾರೆ.
बाबा लाडी विजय.
ಇಲ್ಲೊಂದು 1000 ರೂಪಾಯಿ.
हो बाबा लाडीसाठी खिशात हात घाला सर्वांनी.
ಹಾ.
ಒಳಗೋಗ್ರಿ ಸುನಿಲ್ ಕರವತೆ, ಕುಮಾರ್ ಬಸರಗುಪ್ಪಿ ಒಳಗೋಗ್ರಿ.
बाबा लाडी हा.